ಕೊರಪದಾಗಿಟ್ಟೇನ ಗೋನ. ಮೂರು ಸಂಜಿಲಿ ಪ್ರಾಣ ತಗದ ಹೊಂಟಿ ನೀನ, ಮೂರು ಸಂಜಿಲಿ ಪ್ರಾಣ ತಗದ ಹೊಂಟಿ ನೀನ, ಮತ್ಯಾಕ ನೆನಸತಿ ನನ್ನ, ಮತ್ಯಾಕ ನೆನಸತಿ ನನ್ನ. ಕನಕಿ ಕೊಯ್ಯ.
ಏನ್ ನಡಿಲಕತ್ಯಪ್ಪ ನನ್ನ ಮದುವೆ ಗಾತಂತೀನಿ. ನಾನು ರತ್ನ ಬೇಕಂತೀನಿ, ನಮ್ಮ ಅವ್ವ ಅದನ್ನ ಬೇಡ, ಹುಬ್ಬಳ್ಳಿ ಹೊಡಿ ಚಲೋ ಅದಳ, ಅಲ್ಲಿಗೆ ಹೋಗಿ ಬುತ್ತಿ ಕಟ್ಟ, ಅಲ್ಲಿಗೆ ಹೋಗಿ ಹೆಣ್ಣು ನೋಡಂತೆ ಬುತ್ತಿ ಕಟ್ಟ ಕಳ್ಸ್ಯಾಳ ನಮ್ಮ ಅವ್ವ. ಏನಾಕೈತೆ ನೋಡೋಣ.
ಒಂದು ಸಾರಿ ನೀ ಹೇಳಿಬಿಡು, ಕಾಡಬೇಡ ನೀ ಹೇಳಿಬಿಡು, ನನ್ನ ನೋಡಿ ಪ್ರೀತಿಸುವೆ ಅಂದು ನಿಜವನ್ನು ಹೇಳಿಬಿಡು. ನನ್ನಾಣೆ ನಿನ್ನಾಣೆ ಎಂದು ನೀನು, ನನ್ನಾಸೆ ನಿನ್ನಾಸೆ ಒಂದೇನೆ ಎಂದು, ನನ್ನಾಣೆ ನಿನ್ನಾಣೆ ಎಂದು ನೀನು, ನನ್ನಾಸೆ ನಿನ್ನಾಸೆ ಒಂದೇನೆ ಎಂದು. ಮುಂದಿಟ್ಟ ಮಾತು ಹೇಳು ನೀ. ಎಲ್ಲರಾದಿಯ ನನ್ನ ಗೆಳೆಯ, ಹೆಂಗರಾದಿಯ ನನ್ನ ಗೆಳೆಯ, ಎಲ್ಲರಾದಿಯ ನನ್ನ ಗೆಳೆಯ, ಹೆಂಗರಾದಿಯ ನನ್ನ ಗೆಳೆಯ.
ಏನಪ್ಪ ಫ್ಯಾಷನ್ ಕಾಲ, ದಿನಕ್ಕೊಂದು ಇವರ ಸ್ಟೈಲ. ಏನಪ್ಪ ಫ್ಯಾಷನ್ ಕಾಲ, ದಿನಕ್ಕೊಂದು ಇವರ ಸ್ಟೈಲ. ಹೆಣ್ಣೆಂದು ಗುಣ ಸಿಗಲಿಲ್ಲ, ಹೆಣ್ಣೆಂಬ ಗುಣ ಸಿಗಲಿಲ್ಲ.
ಎಂಥದು ಪಾರ್ಯನಲಿಲ್ಲ, ಹೆಣ್ಣು ಗಂಡೆಂಬುದು ಗುಣ ಸಿಗಲಿಲ್ಲ.
ಏನಪ್ಪ ಫ್ಯಾಷನ್ ಕಾಲ.
ಬದುಕಲಿ ಹ್ಯಾಂಗ ಹೇಳ ನಿನ ಮರತ, ಕಣ್ಣೆತ್ತಿ ನೋಡಿಲ್ಲ ಯಾರನ್ನು ನಿನ ಹೊರತ, ಕಟ್ಟಿದ ಕನಸಿನ ಗೂಡ ಆಗಲಿಲ್ಲ ನೀ ನನ್ನ ಜೋಡ, ನನ್ನ ಬಿಟ್ಟು ನೀ ಹೋಗಬ್ಯಾಡ, ವದರ ಈ ಜೀವ ಉಳಿದಿಲ್ಲ ನೋಡ, ನನ್ನ ಬಿಟ್ಟು ನೀ ಹೋಗಬ್ಯಾಡ, ವಾದರ ಈ ಜೀವ ಉಳಿದಿಲ್ಲ ನೋಡ.
ಯಾರವ್ವ ಇವಳು ಚೆಲುವೆ ಚೆಲುವೆ ನನ್ನ ಕಣ್ಣೆ ಬಿತ್ತು.
ರಂಪಕ ರಂಬಂ ಬಂಬ.
ಇವಳ ಅಂದಕ್ಕೆ ಸಾಟಿ ಎಲ್ಲೂ ಇಲ್ಲ ಕಣ್ಣೆ ಸ್ವಾತಿ ಮುತ್ತು.
ಪ್ಯಾರ್ಗೆ ಆಗ್ಬಿಟ್ಟತೆ, ಓ ನಮ್ದಕ್ಕೆ ಪ್ಯಾರ್ಗೆ ಆಗ್ಬಿಟ್ಟತೆ.
ಜಾನಿಗೆ ಹೋಗಿ ಬಿಟ್ಟೈತೆ ನಮ್ದು, ಜಾನಿಗೆ ಹೋಗಿ ಬಿಟ್ಟೈತೆ.
ಕಣ್ಣ ಪಿನ್ನ ಸೇರ್ತಾ ಇಲ್ಲ ನಮ್ದಕ್ಕೆ, ನಿಂತಗಿಂದ ಬರ್ತಾ ಇಲ್ಲ ನಮ್ದಕ್ಕೆ.
ಚಿಂದಗಿರೆ ಹಾಳಾಗ್ಬಿಟ್ಟೈತೆ.
ಪ್ಯಾರ್ಗೆ ಆಗ್ಬಿಟ್ಟತೆ, ಓ ನಮ್ದಕ್ಕೆ ಪ್ಯಾರ್ಗೆ ಆಗ್ಬಿಟ್ಟತೆ.
ಹೋಗಿ ಬಿಟ್ಟೈತೆ, ನಮ್ದುಕ್ಕೆ ಜಾನಗೆ ಹೋಗಿ ಬಿಟ್ಟೈತೆ.
ಏನ್ರಿ ಬಾಯವ್ರ, ನನಗ ತೆಕ್ಕಿ ಬಿಡ್, ನನಗ ಹಚ್ಚಿ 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 ಅಂತಿರಲ್ಲ.
ಅಯ್ಯ ನಾಯಿ.
ಅಲ್ಲ ಇವ್ರ ಮತ್ತ ನಾಯಿ ಅಂತಾರ್ರಿ ಇವ್ರು.
ಮರಿ ಬಿಡಿ ಸಚ್ಚ.
ಅಯ್ಯ ನಿಮಗಲ್ರಿ, ನಾನು ಓಡ್ಕೊಂಡ್ ಬರ್ಬೇಕಾರ ನಾಯಿ ನನ್ನ ಬೆನ್ನ ಹಚ್ಕೊಂಬಂತ ಹೆದರಿ ಅದಕ್ ನಿಮ್ಮನ್ನ ತೆಕ್ಕಿ ಬಡ್ಕೊಂಡೆ.
ನಾಯಿಗೆ ಹೋದ್ರ ನೋಡು.
ಹೌದಾ? ಏ ತಿರಿ ಹಚ್ಕೊಂಡ್ ಬಂದಿದ್ ಗಂಡ ನಾಯಿ ಏನತ್ತ ಹೆಣ್ಣಾಯಿ?
ಮರಿ ಬಿಡಿ ಸಚ್ಚ.
ಮರಿ ಬಿಡಿ ಹಚ್ಚ ಕಣ ಕಟ್ಟಾಡ್ತೈತಿ.
ಸಿಡಿ ಆಡ್ಸ.
ಏನ್ ಸಿಡಿ ಅರಸೆ ತಡ್ಕೊಂಡಿಟ್ಟೆ, ಯಾಕೆ ಅವಸರ ಮಾಡಾಕತ್ತಿ? ಅದು ಗಂಡ್ ನಾಯಿ ಮಾಮ, ಗಂಡ ನಾಯಿ.
ಆ ನಾ ಇಲ್ಲಿ ಬಾತೂರ್ ಗಂಡು ನಿಂತೀನಿ, ಅದೇ ಅಂತ ನಾಯಿ. ತಡಿ, ಇಲ್ಲೇ ಈ ನಮ್ಮ ಚೀಲ ಹಿಡ್ಕೊ ಹೊಡೆದು ಓಡಿಸಿ ಬರ್ತೇನೆ. ಏ ಹುಡುಗಿ, ಇದ್ರಾಗ ಶೇಂಗಾ ತುಪ್ಪದ ಉಂಡಿ, ಸಜ್ಜಿ ರೊಟ್ಟಿ, ಚೌಳಿಕಾಯಿ ಪಲ್ಯ, ಶೇಂಗಾ ಚಟ್ನಿ, ಗುರಲ್ ಚಟ್ನಿ ಅದಾವು. ಗಟ್ಟಿಯಾಗಿ ಹಿಡ್ಕೋ, ಹುಷಾರ, ಯಾರ ಕಸ್ಕೊಂಡ್ ಹೋದ್ಗಿದಾರ.
ಆಹಾ, ಈ ಉಪ್ಪಿನಕಾಯಿ ಎಷ್ಟು ಘಮ ಘಮನಕತ್ತೈತಿ, ಈ ಬುತ್ತಿ ಅಂತೀನಿ.
ಯಾಕ ಬಾಯಾಗ ದೂರ ದೂರ?
ಶೃಂಗಾರಿ.
ಎಷ್ಟ್ರಾಗೈತಿ? ಎಷ್ಟ್ರಾಗೈತಿ? ಮೂರಾಗ ನಾಲ್ಕರಾಗ?
ಏ ನನಗಿನ್ನೂ ಮದುವಿನ ಆಗಿಲ್ಲ.
ಹೌದಾ? ನಾನು ಈಗ ಮದ್ವೆ ಆಗಾಕ ಹೊಂಟೀನಿ, ಅಲ್ಲಲ್ಲೇ ನನಗೆ ಹೆಣ್ ನೋಡಾಕ ಹೊಂಟೀನಿ.
ಅಲ್ಲ
ಅದಕ್ಕ ಇಷ್ಟು ದೊಡ್ಡ ಬುತ್ತಿ ಕಟ್ಟಲ್ಲ ನಮ್ಮವ್ವ ಕೋಳೂರು ಲಕ್ಷ್ಮವ್ವ.
ಅಲ್ಲ, ಬುತ್ತಿ ಕಟ್ಟಿ ಹೆಣ್ಣು ಹುಡ್ಕೋದ್ ಬಂತ ನೀನ್ ಹಣೆ ಬರಕಂತೀನಿ.
ಮತ್ತೇನ್ ಮಾಡ್ಲಿ, ನಾನು ರಗಡ್ ನಿನ್ನಂತ ಹುಡುಗಿಯರನ್ನ ಪ್ರೀತಿ ಮಾಡಿ ನೋಡಿದೆ. ಬರೀ ಒಬ್ರಿಗೆ ಕೈ ಕೊಡುದು, ಒಬ್ರಿಗೆ ಬಾಯ್ ಬಾಯ್ ಅನ್ನೋದು. ಏನ್ ಮಾಡ್ಲಿ?
ಅಯ್ಯಯ್ಯೋ, ಅಲ್ಲೋ ನಮ್ಮಂತ ಹುಡುಗಿರ್ ಪ್ರೀತಿ ಮಾಡಿ ಸೊರಿ ಶ್ವಾನ ಅದ್ಯೋ ಮರಯ್ಯ.
ಮತ್ತೇನ್ ಮಾಡ್ಲಿ ಅವ? ಮತ್ತೆ ಪಕ್ಕಾ ಕರೆ ಮಾತನ್ನ ಕರೆಯವದಿದಿ, ಗುಲಾಬಿ ಹಿಡ್ಕೊಂಡ್ ಗುಬ್ಬ ಓದಿದಿ. ಎಲ್ಲಿ ನೀನು ಸಲುವಾಗಿ ತಲೆ ಕೆಡ್ಸ್ಕೊಂಡು ನಮ್ಮ ಮಾವನ ಕಡೆ ಹೊಡೆಸ್ಕೊಂಡು, ನಿಮ್ಮ ಅಪ್ಪನ ಕಡೆ ಒದಿಸ್ಕೊಂಡು, ಕಂಡವ್ರಿಗೆ ಕೈ ಮುಗಿದು ಹೆಂಗ ಏನು ಪ್ರೀತಿ ಮಾಡ್ಬೇಕಂತಿ? ನಮ್ಮ ಗೆಳೆಯನ ಕಡೆ ಓದಿಸ್ಕೊಂಡು ಕಂಡವ್ರಿಗೆ ಕೈ ಮುಗಿದು ನೀನು ಪ್ರೀತಿ ಮಾಡಿದ್ರ ಬರೇ ಆ ರಾಮ ಅಂತಿದಿ. ನಾನು ಒಂದ್ ಸಟಗರ ಪ್ರೀತಿ ಮಾಡ್ತೀಯ
ಅಂತ ಹೆಣ್ಣು ನಾ ದಿನ ಅದು ಎಲ್ಲಿಗೆ ಹೋದ್ ಯಾರಿಗ್ ಗೊತ್ತು. ಅಲ್ಲಲ್ಲೇ ನಿನ್ನ ತಲ್ಯಾಗ ಬುದ್ಧಿ ರೈತಿಲ್ಲ, ನಿನ್ನ ಸಲುವಾಗಿ ಕೂಳಿಲ್ಲ ನೀರಿಲ್ಲ ರಾತ್ರಿ ಇಲ್ಲ ನೀತಿ ಕೆಟ್ಟ ಬಂದು ನಿನ್ನ ತೆಕ್ಕಿ ಬಿಡ್ಕೊಳಕ್ ಬಂದ್ರ ಅವನು ನಾಯಿ ಕಡ್ಯಾಕ್ ಬಂತಲೇಪ.
ಅಯ್ಯೋ ನನ್ನ ರಾಣಿ, ಈ ಮಾತು ಕರೆನಾ?
ಅಯ್ಯಾಯ, ನೀನು ಓಡಿ ಬಂದ್ ತೆಕ್ಕಿ ಬಿಡ್ಕೊಂಡ್ ನಿಂಗೆ ತಿಳಿಲಿಲ್ಲನ?
ಬೇಸದ.
ತಿಳಿದಿದ್ರಪ್ಪ ನಾ ಯಾಕೆ ಹೇಳ್ತಿದ್ದೆ ನನ್ನ ರಾಣಿ. ಹಂಗಾರ ಬಾ, ಈ ನಮ್ಮವ್ವ ಕಟ್ಟಿದ ಬುತ್ತಿ ಉಚ್ಚಿ ಉಂಡು ಹಗುರಾಗೋಣ, ಹೋಗೋಣ ಬಾ.
ತನುವು ಅರಳಿ ಮನವು ಕೆರಳಿ ಹೃದಯ ಬೆಸುಗೆ ನರಳಿ ನರಳಿ ಬಳಿಗೆ ಬಂದಿರುವೆ. ನಿಜವ ನುಡಿಯಲ್ಲಿ ನನ್ನಾಣೆನಲ್ಲ ಪ್ರೀತಿಯ ರಂಗು ಚೆಲ್ಲಿದೆ. ನಿಜವ ನುಡಿಯಲ್ಲಿ ನನ್ನಾಣೆನಲ್ಲ ಪ್ರೀತಿಯ ರಂಗು ಚೆಲ್ಲಿದೆ.
ರಂಗು ತುಟಿಯ ರಂಗು ಕಾಣಿನ ರಂಗು ತುಟಿಯ ರಂಗು ಏನನ್ನು ಹೇಳುತ್ತಿದೆ?
ನಿಜವ ನುಡಿಯಲು ನನ್ನಾನೆ ನಲ್ಲೇ ಪ್ರೀತಿಯ ನಲ್ಲೂ ಚೆಲ್ಲಿದೆ. ನಿಜಯ ನುಡಿ.
ನನ್ನ ನಿನ್ನಲ್ಲೇ ಪ್ರೀತಿಯ ಚೆಲ್ಲು ಚೆಲ್ಲಿದೆ.
ಏನ ಚಂದ ಐತಿ ನಿನ್ನ ಮೈಗುಣ, ಮೆಡಿಮಿಕ್ಸ ಹಚ್ಚಿ ಮೈ ತೊಳೆದಿನ. ಏನ ಚಂದ ಐತಿ ನಿನ್ನ ಮೈಗುಣ, ಮೆಡಿಮಿಕ್ಸ ಹಚ್ಚಿ ಮೈ ತೊಳೆದಿನ. ಸೌಂದರ್ಯದಾಗ ನೀ ಬೆಂಕಿನ, ಹೊಡಿತಿ ಕಣ್ಸರ್ಕಿನ ಬಾರಿನ, ಹುಡುಗೂರ್ನ ತಿಂಡಿಗೆ ಕೆಡದಿನ. ಏನ ಚಂದ ಐತಿ ನಿನ್ನ ಮೈಗುಣ, ಮೆಡಿಮಿಕ್ಸ ಹಚ್ಚಿ ಮೈ ತೊಳೆದಿನ. ಏನ ಚಂದ ಐತಿ ನಿನ್ನ ಲ ಲ ಲ ಲ ಲ ಲ ಲ ಲ ಲ ಲ.
ಮಾಮ.
ಅವ್ರಿಗೆ ಟೈಮ್ ಇಲ್ಲ ನನಗೆ ಗೊತ್ತೈತಿ.
ಅರೆ ಮೇರಿ ಲಡ್ಕಿ, ನಿನ್ನಂತವ್ರು ಇನ್ನೂ ಈ ದೇಶದಲ್ಲಿ ಇದಾರಾ?
ಚಳಿಯನ್ನು ತಾಳದೆ ನೆಮ್ಮದಿ.
ಯವ್ವ, ನನ್ನ ಮಗಳ ಎಲ್ಲಿ ಹೋದ್ಬೇ ಯವ್ವ? ಎಲ್ಲಾರ ಹೋಗ್ಯಾಳ ನೋಡ್ಲೇ ಮಾಂತ್ರಿಕ, ಲೇ ಬಂಡ ಗುಂಡ ನೋಡ್ಲೇಪ್ಪ. ಎಲ್ಲಿ ಮರಿ ಕುಂತಾಳೋ, ಎಲ್ಲಿ ಅಡಿಗಾಳೋ, ಯಾ ಕಂಟೆ ಕುಂತಾಳೋ, ಇವನವನು ಯಾರ ಹಿಂದ್ ಬೆನ್ನ ಹತ್ಯಾಳೋ, ಏನ್ ಮಾಡಾಕ್ ಹತ್ಯಾಳೋ ಒಂದೂ ತಿಳಿಲಾರ್ದಂಗಾಗೈತಿ ನೋಡ್ಲೇಪ್ಪ.
ಅಷ್ಟೇ ಅಲ್ಲ, ಕಾಡಿನಲ್ಲಿ ನೂರಾರು ಹುಲಿ, ಬಿಸಿಲಿನಲ್ಲಿ ಒಂದೇ ಒಂದು ಹುಲಿ. ಮಾಂತ್ರಿಕ ಬಂದಿರುವೆ, ಹೊರಗೆ ಬಾ.
ದಿನ ದಿನ ನನ್ನ ಕೈಯಿಂದ ತಪ್ಪಿಸಿಕೊಂಡು ಹೋದಾಕಿ ಇವತ್ತು ತಪ್ಪಿಸಿಕೊಳ್ಳಲಿಕ್ಕೆ ಸಾಧ್ಯನೇ ಇಲ್ಲ. ಸಿಕ್ಕಿದ್ರ ಸಾಕು, ಪಟ್ಟ ತಾಳಿ ಕಟ್ಟೇ ಬಿಡ್ತೇನೆ.
ಹೌದಲೇ ತೊಗರಿ ತಿಪ್ಪ, ಪಟ್ನ ತಾಳಿ ಕಟ್ಟಕ್ಕದೇನು ಬೇಬರ್ ಶಂಕ್ಸ್ ಮಾಡಿ ಎಲ್ಲೆ? ಆಕಿ ಊರ್ MLA ಮಗಳ, PA ಮಗಳದಲ್ಲೇ ಬೋಸುಡಿಕೆ.
ಹೆಂಗೋ ಮಾವ, ಮಾತುಕತೆ ಅಂದ್ರು ಒಂದ, ನಿನ್ನ ಎದುರಿಗೆ ತಾಳಿ ಕಟ್ಟುದು ಒಂದ.
ಅದ್ಹೆಂಗಾಗುತ್ತಲೇ ರಾಮ? ಒಂದು ಕಾಂಟ್ರಾಕ್ಟರ್ ಹೆಣ್ಣಿಗೆ ತಾಳಿ ಕಟ್ಟೋದಂದರೆ ತೆಗ್ಗಿ ಬಿದ್ದ ರಸ್ತೆ ಮೇಲೆ ಪ್ಯಾಚ್ ವರ್ಕ್ ಮಾಡಿದಾಗ ಮಾಡಿಯಲೇ ರಾಮ.
ಲೇ ಮಾಂತ್ರಿಕ, ಬಾಲೆ ಸದ್ದ ಊಟ ರೆಡಿ, ಚಿಕನ್ ಮಟನ್.
ಚಿಕನ್ ಬಿರಿಯಾನಿ ಜೊತೆಗೆ ಬೀರ್ ಬ್ಯಾಂಡ್ ಮತ್ತು ಪೀಸ್.
ಅದು ಪೀಸ್ನು ರೆಡಿ. ಹಾಗಂದ್ರೆ ಮಾಡಬೇಡ ನನ್ನ ಕೆಲಸ ಟೊಸ್, ನಾಗರ ಹಾವಿನಂತ ಟೊಸ್. ಅವಾಗ ಹುಡುಗಿ ಜೊತೆ ಆಗತ್ತೆ ಖುಷಿ.
ಸೀತಾಪತಿ, ಎಲ್ಲಿ ನಿನ್ನ ಮಗಳು?
ಲೇ ಬೇಬರ್ಸಿ, ನಾನು ಅದನ್ನ ನೋಡಕತ್ತೀನಿ ಲೇ ತಮ್ಮ. ಇದೇನ್ ಲೇ ಇದು? ಸಜ್ಜಿ ರೊಟ್ಟಿ, ಶೇಂಗಾದ ಉಂಡಿ, ಹಪ್ಪಳ, ಉಪ್ಪಿನಕಾಯಿ, ಸೊಂಡಿಗಿ ಇಲ್ಯಾಕೆ ಚೆಲ್ಲೇವ್ಲೇ? ಮೊಸರು ಅಕ್ಕಿ ಅನ್ನನು ಚೆಲ್ಲೈತಲ್ಲಲೇ ತಮ್ಮ.
ಮಾವ, ಹಂಗ ಮಾಡ್ಕೋಬೇಡ. ಇದನ್ನ ವಾಜ್ಜಿ ಈ ವಾಸನಿ ಚೀಲ ಆ ರವಿ ಕೈಯಾಗೆತ್ತ.
ಅಂದ್ರ ನಿನಗ ಇದನ್ ತಿನ್ಸಾಕ ಆಲಿಲ್ಲ ಅಲ್ಲೇ, ಗಂಡಸ್ತನ ಇಲ್ಲ ನಂಗ ಆತ್ ನಿನ್ನಂತೇಲೆ.
ಹಾಗಾದರೆ ಈ ಚೀಲದ ವಾಸನೆ ನೋಡ್ಕೊಂತ ಹೋಗೋಣಲ್ಲ, ನಡ್ರಿ.
ಹೋಗೇ ಬಿಡೋನ್ ಬರ್ರಿ.
ನಡ್ರಲೆ. ಆಕಿ ಸೀದಾ ಎಲ್ಲಿ ಹೋಗಿರಂಗಿಲ್ಲ, ಬದಾಮಿಗೆ ಹೋಗಿರ್ತಾಳೆ. ಯಾಕಂದ್ರ ಇದು ಹೊಸ ತುಣ್ಣಿ.
ಬರ್ರಿ, ಬರ್ರಿ.
ಮುಂದೆ ಬರುದು ಬಾರ ತುಣ್ಣಿ ಇದು.
ಬರ್ರಿ ಬರ್ರಿ, ಹೊತ್ತಾಗತ್ತ ಹೋಗಿ.
ಎಲ್ಲವೂ ಉಣ್ಣಿ ಎಲ್ಲವೂ ಉಣ್ಣಿ ಗುಡ್ಡದಾಗ ಇರ್ತಾಳ. ನಡ್ಲೆ, ಗುಡ್ಡಕ್ಕೆ ಹೋಗೋಣ.
ಹೋಗಿ ಬಿಡೋಣ ಬರ್ರಿ.
ನೀ ಯಾರ, ಯಾವ ಊರ? ನೀ ಯಾರ, ಯಾವುದು ನಿನ್ನ ಊರ? ಗುರ್ತ ಸಿಕ್ಕಿಲ್ಲ ನಿನ್ನ ಹುಡುಗಿ ನನಗ ಚೂರ. ಕುಣಿಯಾಕ ಬಂದಿ ನಮ್ಮ ಊರಾಗ, ಡಿಜೆ ಹಾಡ ಹಚ್ಚಿ ಮಂಜಾಗ. ಲಾ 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 ಲಾ. ಲಾ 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 ಲಾ.
ಈ ಮನೋಹರನ ಮನದಾಳದ ಮಾತಿನ ಗುಂಡೇಟಿಗೆ ಚಿತ್ರವಾಗುತ್ತದೆ ಆ ಧರ್ಮರಾಜನ ಸಂಸಾರ. ಶಕುನಿಯ ಒಂದೇ ಮಾತಿಗೆ ಇಡೀ ಕೌರವರ ಕುಲವೇ ಸರ್ವನಾಶ. ನನ್ನ ಒಂದೇ ಒಂದು ಸವಾಲಿಗೆ ಸರ್ವನಾಶವಾಗುತ್ತದೆ ಆ ಬೀರನ ಕನಸು. ನಿತ್ಯ ನನ್ನ ಸೂಳೆಯಾಗಿ ಬದುಕುತ್ತಿದ್ದ ಆ ಲಾವಣ್ಯ ಇಂದು ನನ್ನ ತಂಗಿ ಎಂಬ ಹೆಸರಿನಿಂದ ನಿನ್ನ ಮನೆಯ ಸೊಸೆಯಾಗಿ, ಆ ಶಶಿಧರನ ಕುಸುಮದ ಸತಿಯಾಗಿ ನಿನ್ನ ಮನೆ ಮನ ಸೇರಿ ಧರ್ಮ ತುಂಬಿದ ನಿನ್ನ ಮನೆ ಸ್ಮಶಾನ ಮಾಡಿ ಹಸನಾದ ನನ್ನವಳ ಕೈಯಿಂದಲೇ ನನ್ನೆಲ್ಲ ಕಾರ್ಯ ಸಾಧಿಸಿಕೊಳ್ಳದಿದ್ದರೆ ನನ್ನ ಹೆಸರು ಮನೋಹರ ಗೌಡನೇ ಅಲ್ಲ. ಏಯ್!
ಹಾಯ್ ಮನೋಹರ್, ಇದೆಂತ ಅದ್ಭುತವಾದ ನಗೆ ನಿಮ್ಮದು.
ಬಾಲವಣ್ಯ, ಇದು ಸಂತೋಷದ ನಗು. ಹಾ, ಇಷ್ಟು ತಡಬೇಕೆ?
ಎಷ್ಟು ಬೇಗ ಬಂದ್ರೂ ಕೂಡ ನಿಮಗೆ ಇನ್ನೂ ತಡವೇ?
ಹೌದು ಮತ್ತೆ, ಯಾಕಂದ್ರೆ ನನ್ನ ಮನಸ್ಸು ಮಲ್ಲಿಗೆಯಂತೆ ಅರಳಿ, ನನ್ನ ಕನಸು ಮಧುರ ಸಿಹಿ ಜೇನಿನ ಹನಿಯಂತೆ ಹೊರಬರುವಾಗ ನನಗೆ ಸಮಯದ ಪರಿಕಲ್ಪನೆ ಇರುವುದಿಲ್ಲ. ಮೊದಲು ನಿನ್ನ ಸಿಹಿ ಮುತ್ತೊಂದು ಕೊಡು, ಆಮೇಲೆ ಮಾತಿನ ಮಂಟಪದ ಸುರಿಮಳೆನೆ ಸುರಿಸಿ ಬಿಡೋಣ.
ರಾಜ, ನಿತ್ಯ ಹತ್ತಿರ ಬಂದು ನಿಮಗೆ ಮುತ್ತಿನ ಸುರಿಮಳೆ ಸುರಿಸಿದ್ರು ಕೂಡ ನಿಮ್ಮ ತುತ್ತಿನ ಚೀಲವೇ ತುಂಬುವುದಿಲ್ಲ.
ಸುರು ಸಂಗರ ಒಂದು ಸುಮಧುರವಾದ ಗೀತೆಯನ್ನು.
ಆಯ್ತು ನನ್ ರಾಜ.
ಮಲ್ಲ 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 ಮನಸ್ಸು ಹಿಂಡಿದನಲ್ಲ, ಬೆಲ್ಲ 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 ಸಿಹಿ ಹಿಂಡಿದನಲ್ಲ. ಮಲ್ಲ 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 ಮನಸ್ಸು ಹಿಂಡಿದನಲ್ಲ, ಬೆಲ್ಲ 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 ಸಿಹಿ ಹಿಂಡಿದನಲ್ಲ. ನಾನೇ ನಾನೇ ಕನಸುಗಾರನ ಕೈ ಹಿಡಿಯ ಜಾನೆ ನಾನೇ. ಮಲ್ಲ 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 ಮನಸ್ಸು ಹಿಂಡಿದನಲ್ಲ, ಬೆಲ್ಲ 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 ಸಿಹಿ ಹಿಂಡಿದನಲ್ಲ. Twinkle, twinkle, star, I wonder where you are. Crazy star, crazy star, I love the area. ಗಂಡು ಗಂಡು ಕಣ್ಣಲ್ಲಿ ಕೊಲ್ತಾನೆ, ಗಂಡು ಗಂಡು ಮಾತಲ್ಲಿ ಸಿಡಿತಾನೆ.
ಸುತ್ತ ಮುತ್ತ ಅಂತನೂ ಇಲ್ಲ ಕಣೆ, ಅವನೇ ಎಂದು ನನ್ನ ರಾಜಕನೇ. ಊರಿಗೆ ಒಬ್ಬ ಪ್ರೀತಿಗೆ ಒಬ್ಬ, ಸುಳ್ಳೆಲ್ಲ ನಿಜ ಕನಸೆಲ್ಲ ಕೇಳಿ, ಆ ಕನಸುಗಾರನ ಕೈ ಹಿಡಿಯ ಜಾನೆ ನಾಡಲಿ.
ಈಗ ತೃಪ್ತಿಯಾಯಿತು ನನ್ನ ಮನಕ್ಕೆ. ಈಗೈದ ನೃತ್ಯ ನೋಡಿ ಆ ನವಿಲು ನಾಚಿಕೊಂಡಿರಬೇಕು, ಆ ಕೋಗಿಲೆ ಮೌನವಾಗಿರಬೇಕು ಅಲ್ಲವೇ ರಾಣಿ?
ಹಾಗಾದ್ರೆ ನಿಮ್ಮ ಮಾತನ್ನ ಮೌನವಾಗಿಟ್ಟು ಸೂಳೆ ಎಂಬ ಈ ಪದವನ್ನ ಕಿತ್ತು ಹಾಕಿ ನನ್ನನ್ನ ಮಡದಿ ಸ್ಥಾನಕ್ಕೆ ಯಾವಾಗ ಕಳಿಸ್ತೀರ?
ಇನ್ನೂ ತಡವಿಲ್ಲ ರಾಣಿ. ಚಂದಿರನಂತಹ ಚಲುವ ಹೊಂದಿದ ನೀನು ಬಂಗಾರದಂತ ಬದುಕು ಸಾಗಿಸುವಂತೆ ಮಾಡುತ್ತೇನೆ. ಅದಕ್ಕೆ ಅಲ್ಲಿಂದ ಇಲ್ಲಿಗೆ ನಿನ್ನನ್ನು ಕರೆಸಿದ್ದೇನೆ.
ಹೌದಾ?
ನಿನಗಿಂತ ಮೊದಲು ನನಗೆ ಆ ಕಾತುರವಿದೆ. ನಿನ್ನ ಸೌಂದರ್ಯದ ಪರಿಚಯ ಎಲ್ಲವನ್ನು ಹೇಳಿದ್ದೇನೆ.
ಹಾಗಾದ್ರೆ ನೀವು ನೋಡುವವರ ಈಗ ಎಲ್ಲಿದ್ದಾನೆ? ಅವನು ಯಾರವನು?
ವರ ಸೂಪರ್. ಅವನ ಹುದ್ದೆ ಸಬ್ ಇನ್ಸ್ಪೆಕ್ಟರ್. ಅವನು ನನಗಿಂತ ನಿನಗೆ ಹೇಳಿ ಮಾಡಿಸಿದ ಮೂರ್ತಿ. ನಿನ್ನ ಸೌಂದರ್ಯದ ಪರಿಚಯ ಎಲ್ಲವನ್ನು ಹೇಳಿದ್ದೇನೆ. ಅವನಿಗೆ ನಿನಕ್ಕಿಂತ ಮೊದಲು ಮದುವೆಯ ಕಾತುರವಿದೆ. ನನಗೆ ಒಪ್ಪಿಗೆ ಸೂಚಿಸಿ ಮದುವೆ ಸಿದ್ಧತೆಯನ್ನು ಮಾಡಿಕೊಂಡಿದ್ದಾನೆ.
ಹೌದು, ಅವನು ಇನ್ಸ್ಪೆಕ್ಟರ್ ಆದ್ರೆ ನೀವು ಮಾಡುತ್ತಿರುವ ಕಾರ್ಯ, ನಾನು ಮಾಡುತ್ತಿರುವ ಕಾರ್ಯ ಅವನಿಗೇನು ಗೊತ್ತಾದ್ರೆ ಮುಂದೆ ಹಳಿ ತಪ್ಪಿದ ರೈಲಾಗಬಾರ್ದು ನೋಡಿ. ವಿಚಾರ ಮಾಡಿ ಸ್ವಲ್ಪ.
ಎಲ್ಲವನ್ನು ಬಲ್ಲವಳ ಮುಂದನ ಚಿಲ್ಲರನಾಗಿ ಚಾಡಿ ಹೇಳಿದಂತೆ ನಿನಗೆಲ್ಲವನ್ನು ಹೇಳಿಕೊಡುವುದು ಏನಿದೆ ಲಾವಣ್ಯ? ಹೆಣ್ಣಾದ ಮಂತರ್ಯರಿಂದಲೇ ರಾಮಾಯಣವಾಗಲಿಲ್ಲವೇ? ಕಣ್ಣಿಲ್ಲದ ಧೃತರಾಷ್ಟ್ರನಿಂದಲೇ ಮಹಾಭಾರತ ರಾಜಭಾರ ನಡೆಯಲಿಲ್ಲವೇ? ಕಾಲಿಲ್ಲದ ಹೆಳವ ವರುಣನಿಂದಲೇ ಸೂರ್ಯ ದೇವನ ರಥ ಓಡಲಿಲ್ಲವೇ? ಇಷ್ಟೆಲ್ಲ ನಿರ್ದರ್ಶನ ನಿನ್ನ ಮುಂದಿದ್ದರು ನಾನು ನಿನಗೇನು ಹೇಳ್ಕೊಡ್ಬೇಕು?
ಅಂದು ಮಹಿಷಾಸುರನ ಕೊಲ್ಲುವುದಕ್ಕಾಗಿ ಹರಿಹರ ಬ್ರಹ್ಮಾದಿಗಳ ಶಕ್ತಿಯನ್ನ ಪಡೆದುಕೊಂಡಿಲ್ವೇ ಆ ದೇವತೆ? ಅದಕ್ಕೆ.
ತಕ್ಕ ಉತ್ತರ ಆಗಲಿ ನಿನ್ನ ಮೋಹದ ಬಲಿಗೆ ಆ ಧರ್ಮರಾಜ ಬೀರರನ್ನು ಒದ್ದು ಕೈ ಹಿಡಿದ ನಿನ್ನ ಗಂಡನಿಂದಲೇ ಅವರನ್ನು ಬೀದಿ ಪಾಲು ಮಾಡಿ ಆ ವರಲಕ್ಷ್ಮಿಯನ್ನು ಯಾವ ಕೆಸರಿನ ಕಮಲದ ಮೇಲೆಯೂ ಕುಂದ್ರದ ಹಾಗೆ ಮಾಡಿ ತೋರಿಸು. ಮುಂದಿನ ಹಂತದ ಕಂತೆಯನ್ನು ಮತ್ತೆ ನಾನು ನಿನಗೆ ಹೇಳಿಕೊಡುವೆ. ಬಾ, ಹಾಡುತ್ತಾ ನಡೆದು ಬೇಗ ನಿನ್ನ ಮದುವೆ ಮಂಟಪಕ್ಕೆ ಹೋಗಿ ಬಿಡೋಣ.
ಕವಿ ಕಾಳಿದಾಸನ ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ. ಚುಮು ಚುಮು ಚಳಿಯಲಿ ರವಿಯ ರಶ್ಮಿಯಲಿ, ಚುಮು ಚುಮು ಚಳಿಯಲಿ ರವಿಯ ರಶ್ಮಿಯಲಿ ಮಿರ ಮಿರ ಮಿಂಚುವೆ ನೀರತಿಯ ರೂಪವೇ, ಮಿರ ಮಿರ ಮಿಂಚುವೆ ನೀರತಿಯ ರೂಪವೇ. ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ.
ನಿನ್ನ ನಯನವು ನನ್ನ ನಯನವು, ನಿನ್ನ ನಯನವು ನನ್ನ ನಯನವು ಸಂಧಿಸುವ ತವಕವು ನೀ ಕಾಮನ ರೂಪವು, ಸಂಧಿಸುವ ತವಕವು ನೀ ಕಾಮನ ರೂಪವು.
ಲಾ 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 ಲಾ.
ಬನ್ನಿ ಹಾಗಾದ್ರೆ ಹೋಗೋಣ.